ವಂದನಾ ಡಿ ಇವರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಐನೂರ ಮೂವತ್ತೊಂಬತ್ತು ಅಂಕ ಗಳಿಸಿ ಡಿಸ್ಟಿಂಕ್ಷನ್ನಲ್ಲಿ ತೇರ್ಗಡೆ ಹೊಂದಿದ್ದಾರೆ. ಇವರು ಕೃಷ್ಣ ನೇತ್ರಾವತಿಯವರ ಪ್ರಥಮ ಪುತ್ರಿಯಾಗಿರುತ್ತಾಳೆ. ಇವರಿಗೆ ಈ ಗಡಿನಾಡ ಚಾಮುಂಡಿಯ ಆಡಳಿತ ಮಂಡಳಿ, ಆರಾಧನಾ ಮಂಡಳಿ ಹಾಗೂ ಈ ದೈವ ದೇವರುಗಳು ಇನ್ನು ಉತ್ತಮ ಇನ್ನು ಜೀವನದಲ್ಲಿ ಉತ್ತಮ ಯಶಸ್ವಿಯಾಗಲು ಸಹಕರಿಸಲಿ, ದೈವ ದೇವದೇವರುಗಳು ಕೃಪೆಯನ್ನು ಹಚ್ಚಿಸಲಿ ಎಂದು ಬೇಡಿಕೊಳ್ಳುತ್ತಾ ಇವರಿಗೆ ಆಡಳಿತ ಮೊಕ್ತರಾದ ಶ್ರೀ ಶಿವರಪ್ಪ ದೇವರು ಗೌರವ ಸಮರ್ಪಣೆ ಮಾಡಬೇಕಂತ ಕೇಳಿಕೊಳ್ತಾ ಇದ್ದೇವೆ. ವಂದನೆಗಳು. ಧನುಷ್ ದೇವ ಇತ್ತೀಚೆಗೆ ನಡೆದ ಸುಳ್ಯದಲ್ಲಿ ನಡೆದ ಜಿಲ್ಲಾ ಮಟ್ಟದ ಆರು ಮತ್ತು ಏಳನೇ ತರಗತಿಯ ನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ತೃತೀಯ ಸ್ಥಾನವನ್ನು ಗಳಿಸಿ ಹನ್ನೆರಡು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಗುರುವಾರದಂದು ಉಡುಪಿಯಲ್ಲಿ ನಡೆಯುವ ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಆಯ್ಕೆಯಾಗಿರ್ತಾರೆ. ಇವರು ವಸಂತಿ ಸುಂದರ ದೇವ ಇವರ ಕೊನೆಯ ಪುತ್ರನಾಗಿರ್ತಾನೆ. ಇವರಿಗೂ ಕೂಡ ಈ ಒಂದು ಶುಭ ಸಂದರ್ಭದಲ್ಲಿ ಗೌರವ ಸಮರ್ಪಣೆಯನ್ನು ಸಲ್ಲಿಸುತ್ತಿದ್ದೇವೆ. ಇವರಿಗೂ ಕೂಡ ಆಡಳಿತ ಮೊಕ್ತೇಸರಾದ ಶಿವರಪಡಿ ಅವರು ಗೌರವ ಸಮರ್ಪಣೆಯನ್ನು ಮಾಡಬೇಕಂತ ಕೇಳಿಕೊಳ್ಳುತ್ತಿದ್ದೇವೆ. ಇವರಿಗೆ ಶ್ರೀ ಗಡಂಡ ಚಾಮುಂಡಿ ಹಾಗೂ ಎಲ್ಲ ಪರಿವಾರ ದೈವಗಳು ಕೃಪೆಯನ್ನು ಆಶಿಸಲೆಂದು ಬೇಡಿಕೊಳ್ಳುತ್ತಿದ್ದೇವೆ. ಮುಂದೆ ರಜತ್ ಕಂದ್ರಪಾಡಿ ಇವರು ಇತ್ತೀಚೆಗೆ ಎಡಮಂಗಲದಲ್ಲಿ ನಡೆದ ತಾಲೂಕು ಮಟ್ಟದ ಕಬಡ್ಡಿ ಪಂದ್ಯಾಟದಲ್ಲಿ ಭಾಗವಹಿಸಿ ತಾಲೂಕು ಮಟ್ಟದಲ್ಲಿ ಬೆಸ್ಟ್ ರೈಡರ್ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡು ಜಿಲ್ಲಾ ಮಟ್ಟದ ಮ್ಯಾಟ್ ಮಾದರಿಯ ಅಂಕಣದಲ್ಲಿ ಭಾಗವಹಿಸಿರುತ್ತಾರೆ. ಇವರಿಗೂ ಕೂಡ ಈ ಒಂದು ಶುಭ ಸಂದರ್ಭದಲ್ಲಿ ಗೌರವ ಸಮರ್ಪಣೆಯನ್ನು ಮಾಡ್ತಿದ್ದ ಮಾಡಲು ಆಚರಿಸಿದ್ದೇವೆ. ಈ ಒಂದು ಗೌರವ ಸಮರ್ಪಣೆಯನ್ನು ಎರಡ್ ಸಾವಿರದ ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿನ ಆಡಳಿತ ಆರಾಧನಾ ಸಮಿತಿ ಅಧ್ಯಕ್ಷರಾದಂತಹ ಶ್ರೀ ಸೀತಾರಾಮ ದೇವರು ಗಮ ಸ್ಮರಣಿಕೆಯನ್ನು ನೀಡಿ ಗೌರವ ಸಮರ್ಪಣೆ ಮಾಡಬೇಕಂತ ಕೇಳಿಕೊಳ್ತಾ ಇದ್ದೇವೆ. ಇವರಿಗೆ ಕೂಡ ಶ್ರೀ ಗರುಡ ಚಾಮುಂಡ ಪರಿವಾರ ದೇವಗಳ ಕೃಪೆಯನ್ನು ಆಚರಿಸಲಿ, ಜೀವನವು ಯಶಸ್ವಿಯಾಗಿ ಸಾಗಲೆಂದು ಕೇಳಿಕೊಳ್ತಿದ್ದೇವೆ. ಮುಂದೆ ಸಂಶಿತ್ ದೇವ ಇವರು ಕೂಡ ಐವರ್ನಾಡಲ್ಲಿ ನಡೆದ ತಾಲೂಕು ಮಟ್ಟದ ಖೋ ಖೋ ಸ್ಪರ್ಧೆಯಲ್ಲಿ ಭಾಗವಹಿಸಿ ಇವರ ತಂಡದಿಂದ ಓರ್ವ ಜಿಲ್ಲಾ ಮಟ್ಟದ ಜಿಲ್ಲಾ ಮಟ್ಟದ ಖೋಖೋಕ್ಕಾಗಿ ಆಯ್ಕೆಯಾಗಿರ್ತಾರೆ. ಇವರು ಜಿಲ್ಲಾ ಮಟ್ಟದಲ್ಲಿ ಪ್ರತಿನಿಧಿಸಿ ಪ್ರತಿನಿಧಿಸುತ್ತಾರೆ. ಇವರು ಸುಂದರ ವಸಂತಿಯವರ ಪ್ರಥಮ ಪುತ್ರರಾಗಿರ್ತಾರೆ. ಇವರಿಗೂ ಕೂಡ ಈ ಒಂದು ಸಾಧನೆಗೈದಕ್ಕೆ ಟೀಮ್ ವಿಸ್ಮಯ ಹಾಗೂ ಎಲ್ಲ ಊರ ಪರವಾಗಿ ಹಾರ್ದಿಕ ಗೌರವ ಸಮರ್ಪಣೆ ಸಮ- ಸ- ಸಲ್ಲಿಸುತ್ತಿದ್ದೇವೆ. ಇವರಿಗೆ ಆರಾಧನಾ ಸಮಿತಿಯ ಕಾರ್ಯದರ್ಶಿಯಾದಂತಹ ಧರ್ಮ ದೇವ ಇವರು ಗೌರವ ಸಮರ್ಪಣೆ ಮಾಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ತಿದ್ದೇವೆ. ಇವರಿಗೆ ಕೂಡ ಶ್ರೀ ಗಣೇಶ ಚಾಮುಂಡಿ ಹಾಗೂ ಪರಿವಾರ ದೈವಗಳು ಕೃಪೆಯನ್ನು ಹರ್ಷಿಸಿ ಜೀವನ ಯಶಸ್ವಿಯಾಗಲೆಂದು ಬೇಡಿಕೊಳ್ತಿದ್ದೇವೆ. ಶಿಖಾ ಶೆಟ್ಟಿ ಮಿಜಲು ಇವರು ಕೂಡ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಐನೂರ ಅರವತ್ತ ಐದು ಅಂಕ ಪಡೆದು ಡಿಸ್ಟಿಂಕ್ಷನ್ ಅಲ್ಲಿ ತೇರ್ಗಡೆಯಾಗಿದ್ದಾರೆ. ಇವರು ನಾ- ನಾಗವೇಣಿ ಪುಟ್ಟರಾಜರವರ ಪುತ್ರಿಯಾಗಿರ್ತಾರೆ. ಇವರಿಗೂ ಕೂಡ ಈ ಒಂದು ಶುಭ ಸಂದರ್ಭದಲ್ಲಿ ಗೌರವ ಸಮರ್ಪಣೆಯನ್ನು ಮಾಡುವುದು ಕೇಳಿದ್ದಾರೆ. ಇವರಿಗೆ ಟೀಮ್ ವಿಸ್ಮಯ ತಂಡದ ಕಾರ್ಯದರ್ಶಿಯಾದಂತಹ ಅವಿನ್ ಎಲಿಮರೆಯವರು ಗೌರವ ಸಮರ್ಪಣೆ ಮಾಡುವಂತ ಕೇಳಿಕೊಳ್ತಿದ್ದೇವೆ. ಹೀಗೆ ಮುಂದಿನ ವರ್ಷ ಕೂಡ ಸಾಧನೆಗೈದಂತಹ ಎಲ್ಲ ವಿದ್ಯಾರ್ಥಿಗಳಿಗೂ, ಯಾವುದೇ ಸ- ಯಾವುದೇ ರೀತಿಯಲ್ಲಿ ಸಾಧನೆಗೈದಂತಹ ವಿ- ವಿದ್ಯಾರ್ಥಿಗಳಿಗೆ ಟೀಮ್ ವಿಸ್ಮಯದ ಪರವಾಗಿ ಇನ್ನು ಮುಂದಿನ ವರ್ಷಗಳಲ್ಲೂ ಕೂಡ ಗೌರವ ಸಮರ್ಪಣೆ ಮಾಡಲಿದ್ದೇವೆ. ಈ ಸಾಧನೆಗೈದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಸಮರ್ಪಿಸುತ್ತಾ.